ಈಗ ನಮ್ಮ ಮನೆ ದೇವ್ರ ದೇವಸ್ಥಾನ ಹೊಡೆದ್ರೆ ಎಷ್ಟು ನೋವಾಗುತ್ತೋ ನಮ್ಗೆ ಅಷ್ಟೇ. ಅವರೆಲ್ಲ ನಮ್ಗೆ ನಮ್ಗೆ ದೇವರೇ ಸರ್ ಅವರು.
ಬಟ್ ಇದು ಡಾಕ್ಟರ್ vishnuvardhan ಅವ್ರಿಗೆ ಮಾಡಿರೋ ಅವಮಾನ ಅಲ್ಲ ಸರ್, ಇಡೀ ಕನ್ನಡಿಗರಿಗೆ.
ಸರ್, ಹೊಟ್ಟೆಗೆ ಅನ್ನ ತಿಂತಾರೋ ಏನ್ ತಿಂತಾರಂತಾನೆ ಕೇಳು.
ಅಲ್ಲಿ ಆ vishnuvardhan ಅಂತನ್ನೋರು ನನ್ನಂಥ ಎಷ್ಟೋ ಅಭಿಮಾನಿಗಳಲ್ಲಿ ಆ ರಕ್ತದ ಕಣ ಕಣಗಳಲ್ಲೂ ಇದ್ದಾರೆ ಅವರು.
ಎಮೋಷನಲ್ ಆಗುತ್ತೆ.
ಇಲ್ಲ ಸರ್, ಆ ದೇವರಣೆಗೂ ನನಗೆ ಕಣ್ಣೀರೇ ಬಂದ್ಬಿಡ್ತದೆ. ನಂತರ ಕೋಟಿ ಅಭಿಮಾನಿಗಳಿದ್ದಾರೆ
ನಿಮ್ಗೆ ಏನು ಅನಿಸುತ್ತೆ ಸರ್?
ಸರ್. ಅದು ಡಾಕ್ಟರ್ vishnuvardhan ಅವ್ರಿಗೆ ಮಾಡಿ ನಿಜ ನಿಜ ಸರ್, ಸತ್ಯ ಅದು ಸರ್.
ಕಾಸೇ ಇಂಪಾರ್ಟೆಂಟ್ ಆಯ್ತು ಅನ್ನೋದು.
ಕೋರ್ಟ್ ಆದೇಶ ಏನೇ ಇರ್ಬೋದು ಅದು ಓಕೆ, ಅದು ಸೈಡಲ್ಲಿ. ಬಟ್ ಇದು ಡಾಕ್ಟರ್ vishnuvardhan ಅವ್ರಿಗೆ ಮಾಡಿರೋ ಅವಮಾನ ಅಲ್ಲ ಸರ್, ಇಡೀ ಕನ್ನಡಿಗರಿಗೆ, ಇಡೀ
ಮನುಕುಲಕ್ಕೆ ಸರ್, ಮನುಕುಲಕ್ಕಾದಂಥ ನೋವು ಅಂತ ಅನಿಸುತ್ತೆ.
ಇಡೀ ಕನ್ನಡಿಗ ಒಂದು ಕಲಾಭಿಮಾನಿಗಳಿಗೆ, ಕಲಾವಿದರಿಗೆ, ಇಡೀ ಕರ್ನಾಟಕಕ್ಕೆ ಮಾಡಿರುವಂಥ ಅವಮಾನ.
ಎಸ್
ದಯವಿಟ್ಟು ಈ ಥರದ್ದು ಈ ಮಾಡಿರೋದು ನಾವು ಕ್ಷಮೆನೇ ಇಲ್ಲ. ಆ್ಯಕ್ಚುಲಿ ಆ vishnuvardhan ಅಂತನ್ನೋರು ನನ್ನಂಥ ಎಷ್ಟೋ ಅಭಿಮಾನಿಗಳಲ್ಲಿ ಆ ರಕ್ತದ ಕಣ ಕಣಗಳಲ್ಲೂ ಇದ್ದಾರೆ ಅವರು. ಅವರು ಅವ್ರನ್ನ ಯಾವ ಎಷ್ಟೇ ತಲೆಮಾರು ಹೋದ್ರೂ ಮರಿಕಾಗದೇ ಇರುವಂಥ ಒಂದು ವ್ಯಕ್ತಿತ್ವ, ಒಬ್ರಿಗೆ ಒಂದು ನೋವು ಮಾಡದೇ ಇರುವಂಥ ವ್ಯಕ್ತಿತ್ವ ಇದ್ದಾಗ ನಾವು ಯಾವ ರೀತಿ ಪ್ರೀತಿ ಮಾಡ್ತಿದ್ವೋ, ಅಟ್ಲೀಸ್ಟು ಅವರು ಹೋದ್ಮೇಲೆ ಅವ್ರನ್ನ ಉಳಿಸ್ಕೊಳ್ಳುವಂಥ ಒಂದು ಕೆಲಸನ ಯಾರೂ ಮಾಡ್ತಾಯಿಲ್ಲ. ಬೇರೆಯವ್ರಿಗೆ ಒಂದು ಪ್ರಾತಿನಿಧ್ಯ ಕೊಟ್ಟಿದ್ದಾರೆ. ಅಂಥ ಕಲಾವಿದ, ಕನ್ನಡಕ್ಕಾಗಿ ದುಡ್ದಂಥವ್ರು, ಇಡೀ ದೇಶದಲ್ಲಿ ಹೆಸರು ಮಾಡಿದಂಥವ್ರು, ಅಂಥ ಒಂದು ಕನ್ನಡದ ಆಸ್ತಿಯನ್ನು ಈ ರೀತಿ ಮಾಡೋದು ದಯವಿಟ್ಟು ಅಕ್ಷಮ್ಯ ಅಪರಾಧ ಇದು. ಇದನ್ನು ದೇವರು ಕ್ಷಮಿಸಲ್ಲ. ನನ್ನ ಸೇರಿಸಿ vishnuvardhan ಬಗ್ಗೆ ಮಾತಾಡೋಷ್ಟು ದೊಡ್ಡವ್ರು ನಾವಲ್ಲ.
ಅಲ್ಲ, ನಿಜ.
ಆದ್ರೂ ಇವತ್ತಾಗಿರುವಂಥ ಈ ನೋವಿದೆಯಲ್ಲ, ಎಲ್ಲ ಕನ್ನಡ ಒಂದು ಕಲಾಭಿಮಾನಿಗಳಿಗೆ, ಎಲ್ಲ ಕನ್ನಡ ಕಲಾವಿದರಿಗೆ ಮಾಡಿರುವಂಥ ಒಂದು ಅವಮಾನ. ದಯವಿಟ್ಟು ಹೌದು, ಅವಮಾನ ಅವಮಾನ ದಯವಿಟ್ಟು ಇದನ್ನು ನಾನು ಎಲ್ಲ ನಮ್ಮ ಕನ್ನಡ ಕಲಾವಿದರಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದು, ಎಲ್ಲ ಒಂದು ರಾಜ್ಯದ ರಾಜಕಾರಣಿಗಳು, ಮುಖಂಡರುಗಳು ಎಲ್ರಿಗೂ ನನ್ನ ಕೈ ಮುಗಿದು ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ದಯವಿಟ್ಟು ಎಲ್ಲೆಲ್ಲೋ ಖರ್ಚು ಮಾಡ್ತೀರಾ, ಎಲ್ಲೆಲ್ಲೋ ವೇಸ್ಟ್ ಮಾಡ್ತೀರಾ, ಇಂಥ ಒಂದು ಕನ್ನಡದ ಆಸ್ತಿ ಅವ್ರಿಗೋಸ್ಕರ ಒಂದು ಜಾಗ ಕೊಟ್ಟು ಅವ್ರದ್ದೊಂದು ಸ್ಮಾರಕ ಮಾಡಿ ದಯವಿಟ್ಟು ಕನ್ನಡದ ಹೆಸರನ್ನು ಉಳಿಸಿ.
ಅಂಥ ಮೇರು ನಟನಿಗೆ ಈ ರೀತಿಯ ಅವಮಾನಗಳಾಗ್ತಿರ್ಬೇಕು.
ಯಾ ಬೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ, ಆ ಥರ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಕನ್ನಡಕ್ಕಾಗಿ ದುಡ್ದವ್ರು ಅವರು, ಅವ್ರಿಗೆ ಮಾಡಬೇಕು. ಸುದೀಪ್ ಸಾರು ಈಗ ಧ್ವನಿ ಎತ್ತಿದ್ದಾರೆ. ಸೊ ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ಇದ್ದಾರೆ ನಮ್ಮ ಕನ್ನಡದಲ್ಲಿ. ತಾವೆಲ್ಲರೂ ಮುಂದೆ ನಿಂತ್ಕೋಬೇಕು. ನಿಮ್ಮೆಲ್ಲರ ಜೊತೆಲಿ ಇಡೀ ಕನ್ನಡ ಕಲಾ ಸಂಘ ನಿಮ್ಮ ಜೊತೆಲಿ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಹೊಸಬ್ರು ಆದ್ರೂ ನಾನು ಪ್ರೀತಿಯಿಂದ ಹೇಳ್ತೀನಿ, ನಮ್ಮ Dada ಏನಿದ್ದಾರೆ ಅವರು ಎಷ್ಟು ತಲೆಮಾರು ಹೋದರೂ ಜೀವಂತವಾಗಿರಬೇಕು. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತ ಈ ಸಂದರ್ಭದಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ದಯವಿಟ್ಟು ಈ ಥರ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಅವರೆಲ್ಲೇ ಇರಲಿ, ಅವರು ಮೇಲೆ ನೋಡ್ತಾ ಇರ್ತಾರೆ. ಅವ್ರ ಮನಸ್ಸು ಇದ್ದಾಗ ನಾವು ಸಮಾಧಾನ ಮಾಡಿದ್ವೋ ಇಲ್ಲೋ ಗೊತ್ತಿಲ್ಲ, ಈಗ ಇಲ್ಲದೆ ಹೋದಾಗಂತೂ ಅವ್ರ ಮನಸ್ಸು ನೋಯಿಸೋದು ಬೇಡ, ಪ್ಲೀಸ್.
ಸರ್, ನೀವು
ಸರ್, ಈಗ ನೀವು ಹೇಳಿದ್ರಿ ನಾಲ್ಕು ಜನನ ಸಂಪಾದನೆ ಮಾಡಬೇಕು ಅನ್ನೋದಿತ್ತು, ಇವಾಗ ನಾಲ್ಕು ಕಾಸೇ ಮುಖ್ಯ ಅಂತ. ಸರ್ ಇವತ್ತು ಹೇಳ್ತೀನಿ ಕೇಳಿ ಸರ್, ನಿಜವಾಗ್ಲೂ ವಿಷ್ಣು ಸರ್ರು, ರಾಜ್ಕುಮಾರ್ ಸರ್, ಶಂಕರ್ ನಾಗ್ ಅವರು, ಅಂಬರೀಷ್ ಅವರು, ಇವ್ರನ್ನೆಲ್ಲ ನಾವು ನೋಡ್ಕೊಂಡು ಬೆಳೆದವ್ರು ಸರ್. ನಂತರ ಕೋಟಿ ಅಭಿಮಾನಿಗಳಿದ್ದಾರೆ. ಆಮೇಲೆ ಅವರು ಕೆಲವೊಂದು ಡೈಲಾಗನ್ನು ನಾವು ಜೀವನಕ್ಕೆ ಅಳವಡಿಸ್ಕೊಂಡು ಬೆಳೆದವರು ಸರ್. ಇವತ್ತು ನೀವೇನು ನೀವು ಹೇಳಿದ್ರಲ್ಲ ಸರ್, ದುಡ್ಡೇ ಮುಖ್ಯ ಅನ್ನೋದಾದರೆ ಸರ್ ಹಿಂಗೆ ಬರುತ್ತೆ ಸರ್, ಅಭಿಮಾನಿಗಳ ಕಡೆಯಿಂದ ಬರುತ್ತೆ ದುಡ್ಡು, ತಗೊಳ್ಳಿ, ಎಷ್ಟು ಕೋಟಿ ಬೇಕು ಹೇಳಿ ಬರುತ್ತೆ. ಯಾರು ಕೊಡೋದು ಬೇಡ ಸರ್, ಸ್ಟಾರ್ಗಳು ಕೊಡೋದು ಬೇಡ, ಇನ್ನೊಬ್ರು ಕೊಡೋದು ಬೇಡ, ಬರೀ ಅಭಿಮಾನಿಗಳು ಕೊಡ್ತಾರೆ ದುಡ್ಡು, ಹಿಂಗೆ ಕೊಡ್ತಾರೆ ಹಿಂಗೆ ದುಡ್ಡನ್ನು. ದುಡ್ಡು ಮುಖ್ಯ ಅಲ್ಲ. ಒಂದು ಈಗ vishnuvardhan ಅವರು ನಮ್ಮ ನಮ್ಮ ಚಿತ್ರರಂಗದ ಯಾ ಏನು ಸರ್, ಯಾವ ಪದದಲ್ಲಿ ಹೇಳೋದು ಅವ್ರಿಗೆ, ಅವ್ರಿಗೆ ಯಾವ ಪದದಲ್ಲೂ ಹೇಳೋಕ್ಕಾಗಲ್ಲ, ಅಷ್ಟು ದೊಡ್ಡ ವ್ಯಕ್ತಿ ಅವ್ರು, ದೇವರವರು. ಅವ್ರನ್ನ ಒಂದು ದೇವಸ್ಥಾನನ ಹೆಂಗೆ ಸರ್ ಹೊಡಿತೀರ ನೀವು? ದೇವಸ್ಥಾನನ, ಆ ದೇವಸ್ಥಾನ ಹೊಡಿಯೋದು ತಪ್ಪಲ್ವಾ? ಅದು ದೊಡ್ಡ ತಪ್ಪಾಗಿದೆ. ಇಲ್ಲಿ ಕೋರ್ಟ್ ಆದೇಶ ಇದೆ, ಅದು ನಾವು ಮಾತಾಡಬಾರ್ದು ಅನ್ನೋದು ಕರೆಕ್ಟು, ಓಕೆ. ಆದರೆ ದೊಡ್ಡ ದೊಡ್ಡವ್ರು ಏನಿದ್ದಾರೆ ಇದಕ್ಕೆ ಧ್ವನಿ ಎತ್ತಬೇಕು, ಇದಕ್ಕೆ ಮಾತಾಡಬೇಕು, ಅದಕ್ಕೆ ಬಂದು ಮುಂದೆ ನಿಲ್ಲಬೇಕು, ಈ ಕೆಲಸ ಆಗಲೇಬೇಕು. ನಾವೆಲ್ಲ ಚಿಕ್ಕವ್ರು ಸರ್, ಅದ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವರು ಅಲ್ಲ, ಬಟ್ ಪ್ರತಿಯೊಂದಕ್ಕೂ ನಾವು ಇರ್ತೀವಿ ಸರ್, ಅವ್ರ ಜೊತೆ ಹೆಜ್ಜೆ ಹಾಕ್ತೀವಿ. ಮುಂದೆ ಅವ್ರು ಹೋದರೆ ನಮ್ಮಂಥ ಸಾವಿರ ಜನ ಹಿಂದೆ ಅವ್ರ ಜೊತೆ ಇರ್ತೀವಿ ಸರ್, ದೊಡ್ಡವ್ರ ಜೊತೆ. ಈಗ ನೋಡಿ ಸುದೀಪ್ ಸರ್ ಮೆಸೇಜ್ ಹಾಕಿದ್ದಾರೆ, ಟ್ವಿಟ್ ಮಾಡಿದ್ದಾರೆ, ಮಾತಾಡಿದ್ದಾರೆ. ಸೊ ಅದಕ್ಕೆ ನಾವು ಟ್ವಿಟ್ ಮಾಡಿದ್ವಿ, ನಿಮ್ಮ ಜೊತೆ ಹೆಜ್ಜೆ ಹಾಕ್ತೀವಿ ಅಂತ. ಅದೇ ಸಾವಿರ ಜನ, ಲಕ್ಷ ಜನ, ಕೋಟಿ ಜನ ಅಭಿಮಾನಿಗಳು ವಿಷ್ಣು ಸರ್ಗಿದ್ದಾರೆ. ಅದು ಯಾವತ್ತೂ ಅದು ಮಾಸಲ್ಲ, ಅಳಿಯಲ್ಲ ಅದು. ಹಾಗಾಗಿ ಅದೊಂದು ದೇವಸ್ಥಾನ ನಮಗೆ ಬೇಕೇ ಬೇಕು, ಅದಕ್ಕೊಂದು ಜಾಗ ಬೇಕು, ಅದನ್ನು ಕೊಡಿ. ದುಡ್ಡೇ ಮುಖ್ಯ ಅನ್ನೋದಾದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಆಗಲೇ ಹೇಳ್ದಂಗೆ ಹಿಂಗೆ ಕೊಡ್ತಾರೆ, ಅಭಿಮಾನಿಗಳೇ ಕೊಡ್ತಾರೆ ದುಡ್ಡು.
ಯಾವ ಜಾಗದಲ್ಲಿ
ಖಂಡಿತ.
ಎಷ್ಟು ಬೇಕು ಹೇಳಿ.
ಯಾವ ಜಾಗದಲ್ಲಿ ಅವಮಾನ ಆಗಿತ್ತು ಅಲ್ಲೇ ಸನ್ಮಾನ ಮಾಡ್ಕೊಂಡವರು ಅವರು.
ಹೌದು ಹೌದು, ಇದ್ರ ಬಗ್ಗೆ ನಾವು ತಪ್ಪು ಸರ್, ಇದು ನಡೆದಿರೋದೇ ಒಂದು ದೊಡ್ಡ ತಪ್ಪು, ದೊಡ್ಡ ದೂರ.
ಅದು ರಾತ್ರೋರಾತ್ರಿ ಆಗಿರೋಂಥ ಘಟನೆ.
ಹಾಂ
ಹ್ಞೂ
ಏನು ಫ್ಯಾನ್ಸ್ ಅಭಿಮಾನಿಗಳಿಗೆ ಹೇಳಿ ಕೇಳಿ ಅಥವಾ ಏನಾದರೂ ಒಂದು ಮೆಸೇಜ್ ಒಂದು ಈ ರೀತಿ
ಹಾ ಸರ್, ಒಂದು
ಸರ್,
ಮಾಡ್ತೀವಿ ನಾವು ಅಂತ
ನಿಜ ನಿಜ ಸತ್ಯ
ಡಿಸ್ಕಷನ್ ಮಾಡಿ ಮಾಡ್ಕೋಬೋದಿತ್ತು ಕುಂತಿ.
ಅಭಿಮಾನಿಗಳಿಗೆ ಗೊತ್ತಾಗಿದ್ರೆ ಅದನ್ನು ತೆಗಿಯೋಕ್ಕೆ ಬಿಡ್ತಾ ಇರಲಿಲ್ಲ ಸರ್.
ಹಾ ಹಾ ಸರ್,
ಬಿಡ್ತೀರ.
ರಾತ್ರೋರಾತ್ರಿ ನನಗೆ ಬೆಳಿಗ್ಗೆ ಎದ್ದ ತಕ್ಷಣ ನೋಡಿದ್ದು ಅವ್ರು ನೆನೆಸ್ಕೊಂಡ್ರೆ ನೋಡಿ ಕೈ ಶಿವರಿಂಗ್, ಬೆಳಿಗ್ಗೆ ಎದ್ದ ತಕ್ಷಣ ಅದು ನೋಡಿದ ತಕ್ಷಣ ಹಿಂಗಾಯ್ತಾ ಅಂತ ಒಂದು ಕ್ಷಣ ಏನಾಗಿ ಮಾತಾಡೋಕ್ಕಾಗಿಲ್ಲ, ಮ ಯಪ್ಪ ಅಂತ ಅನ್ನಿಸ್ತು. ಆ ನಿಜವಾಗ್ಲೂ ಸರ್ ಅವ್ರು ಯಾರು ಅದನ್ನು ಹೊಡೆದ್ರಲ್ಲ ಅವ್ರಿಗಾದರೂ ಅನಿಸಿಲ್ವಾ ಸರ್?
ಆ ಟೈಮ್
ಯಾರೋ ಜೆ ಸಿ ಪಿನೋ ಇನ್ನೊಂದು ಮತ್ತೊಂದು ಏನೋ ಯಾರೋ ಮಾತು ಕೇಳ್ಕೊಂಡು ಅವ್ರು ಬಂದಿದ್ದಾರೆ, ಅವ್ರ ಕೆಲಸಕ್ಕೋಸ್ಕರ ದುಡ್ಡುಗೋಸ್ಕರ ಅವ್ರು ಮಾಡಿರ್ಬೋದು, ಬಟ್ ಅವ್ರಿಗಾದರೂ ಅನಿಸಿರುತ್ತೆ ಸರ್, ಅವ್ರಿಗೂ ಅನಿಸಿರುತ್ತೆ ಇದನ್ನು ನಾನು ಹೊಡಿಬೇಕಾ ಮಾಡಬೇಕಾ ಅಂತ ಹಂಡ್ರೆಡ್ ಪರ್ಸೆಂಟ್ ಅನಿಸಿರುತ್ತೆ.
ಬಂದ್ರಲ್ಲ.
ಆದರೂ ಅವ್ರು ಕೆಲಸ ಮಾಡಿದ್ದಾರೆ. ಅದು ನಿಜವಾಗ್ಲೂ ಇದು ದೊಡ್ಡ ತಪ್ಪು. ಇದರಿಂದ ಯಾರಿದಾರೋ ಏನೋ ಆ ದೇವರೇ ಅವ್ರಿಗೆ ಶಿಕ್ಷೆ ಕೊಡ್ತಾನೆ ಸರ್, ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾನೆ.
ಅಂದ್ರೆ ಇಲ್ಲಿ ಎಲ್ಲರಿಗೂ ಬಾಯಿ ಕಟ್ಟಾಗ್ತಾ ಇರೋದು ಕಾನೂನಿದೆ ಅಂತ ಇಲ್ಲಾಂದ್ರೆ ಬೇರೆ ರೀತಿಯ ಪರಿಣಾಮ ಆಗಿರುತ್ತೆ.
ಕಾನೂನಿದೆ ಸರ್. ಕಾ ಸರ್ ಕಾನೂನು ಇರಲಿ, ಈಗ
ಅಯ್ಯೋ ಅಯ್ಯೋ
ಕಾನೂನಿಗೆ ತಲೆ ಬಾಗಲೇಬೇಕಂತ
ಕೋರ್ಟಲ್ಲಿ ಆದೇಶ ಬಂದಿದೆ ಸರ್, ಆದೇಶ ಬಂದಿದೆ. ಅಟ್ಲೀಸ್ಟ್ ಕೂತ್ಕೊಂಡು ನೋಡಪ್ಪ ನಮ್ಗೆ ಆದೇಶ ಬಂದಿದೆ, ಸೊ ನಾವು ಈ ಥರ ಹೊಡೆಯುವಂಥ ಸನ್ನಿವೇಶ ಬಂದಿದೆ ಅಂತೇನಾದರೂ ಅವರು ಕೂತ್ಕೊಂಡು ಮಾತಾಡಿದರೆ ಅದಕ್ಕೊಂದು ಸೊಲ್ಯೂಷನ್ ಇತ್ತು.
ಹಾ ಅದಾಗಬೇಕಾಗಿತ್ತು.
ಇತ್ತು ಸರ್ ಪ್ರತಿಯೊಂದು.
ಅದನ್ನು ನೈಟ ನೈಟ ಹೊಡೆದು ಅವಾಗ ಅವಮಾನ ಮಾಡುವಂಥ ಅವಶ್ಯಕತೆ ಇರಲಿಲ್ಲ ಅಲ್ವಾ? ಸೊ ಅಟ್ಲೀಸ್ಟ್ ಕೂತ್ಕೊಂಡು ಮಾತಾಡ್ಬೋದಾಗಿತ್ತು. ಈ ಥರ ನೋಡಿ ಕೋರ್ಟ್ಗೆ ಎಲ್ಲರೂ ನ್ಯಾಯಕ್ಕೆ ಎಲ್ಲರೂ ಬೆಲೆ ಕೊಡ್ತಾರೆ ಸರ್.
ನನಗೆ ಒಂದು ನನಗೆ ಒಂದು ನನಗೊಂದು
ತಲೆ ಬಾಗಲೇಬೇಕಾಗ್ತಿತ್ತು.
ಮತ್ತೆ ಖಂಡಿತ
ಸೀನ್ ನೆನಪಾಗ್ಬಿಡ್ತು ಸರ್. ಇದನ್ನು ನೋಡಿದ ತಕ್ಷಣ ನನಗೆ ದೇವಸ್ಥಾನ ಹೊಡೆದ್ಬಿಟ್ರಲ್ಲ ಅಂತ ನನ್ನ ಮನಸ್ಸಿಗೆ ತುಂಬ ನೋವಾಯಿತು. ಟಕ್ಕಂತ ಒಂದು ಸೀನ್ ನೆನಪಾಯ್ತು ನನಗೆ. ಸಿರಿವಂತ ಸಿನಿಮಾದಲ್ಲಿ ಅವರು ಸಿರಿವಂತ ಸಿನಿಮಾದಲ್ಲಿ ಅವರು ಸತ್ತಿರ್ತಾರೆ, ಆ ದೇಹನ ಎತ್ಕೊಂಡು ಹೋಗಲ್ಲ, ಅದನ್ನು ಅವ್ರು ನೋಡ್ಕೊಂಡು ನೊಂದ್ಕೊತಾ ಇರ್ತಾರೆ.
ಹ್ಞೂ ಕರೆಕ್ಟ್,
ನಾನು ಏನು ಮಾಡಿದೆ, ನಾನು ಯಾರಿಗೇನು ಮಾಡಿದೆ, ನಾನು ಎಲ್ರಿಗೂ ಒಳ್ಳೇದೇ ಮಾಡಿದೆ, ನನಗೆ ಮಾತ್ರ ಯಾಕೆ ಹಿಂಗೆ ಆಗ್ತಿದೆ ಅಂತ.
ಅದೇ
ದೇವರಣೆ ಅದೇನೋ ಅವ್ರಿಗೆ ಆಗಿರುತ್ತೆ ಅಂತ ಅನ್ನಿಸ್ಬಿಡ್ತು ಸರ್ ನನಗೆ.
ಶ್ರೀಮಂತ
ಆ ಸೀನ್ ಹೆಂಗಿತ್ತೋ ನಿಜ ಹಂಗೆ ಅನ್ನಿಸ್ಬಿಡ್ತು ನನಗೆ.
ನಿಜ ನಿಜ ಡಿಟ್ಟೋ ಹಾಗೆ ಆಗಿದೆ.
ಅವ್ರಿಗೆ ಆ ಥರ ನೋವಾಗ್ಬಿಡ್ತಾ, ಅವ್ರ ಆತ್ಮ ಅನ್ನಿಸ್ತಾ ಅಂತ ಅನ್ನಿಸ್ತು. ಇದು ಮಾಡಬಾರ್ದು ಸರ್ ಯಾರು, ಇದು ದೊಡ್ಡ ತಪ್ಪಿದು. ಒಂದು ದೇವಸ್ಥಾನನ ಹೊಡೆದಿರೋ ಕೆಲಸ ಸರ್ ಇದು. ಅವ್ರು ನಮಗೆಲ್ಲ ದೇವರೇ ಸರ್ ಅವರು. ಈಗ ಅಣ್ಣವರಾಗಲಿ ನಮ್ಮ ದೇವರು ಸರ್ ಅವರು.
ಮೇಡಮ್, ನೀವು ವೀರ ನಟನ ಬಗ್ಗೆ
ಅಯ್ಯೋ ಸರ್, ಅವ್ರ ಬಗ್ಗೆ ಹೇಳೋಷ್ಟು ನಾನು ಏನಿಲ್ಲ ಸರ್.
ವಾ
ನಾನಿನ್ನೂ ಬರೀ ಅಂಬೆಗಾಲು ಇಡ್ತಾ ಇರೋರು ನಾವು.
ಎಮೋಷನಲ್ ಆಗುತ್ತೆ.
ಇಲ್ಲ ಸರ್, ಆ ದೇವರಣೆಗೂ ನನಗೆ ಕಣ್ಣೀರೇ ಬಂದ್ಬಿಡ್ತು ಸರ್. ಯಾಕೆಂದರೆ ಅದು ತಪ್ಪಲ್ವಾ ಸರ್? ಈಗ ನಮ್ಮ ಮನೆ ದೇವ್ರ ದೇವಸ್ಥಾನ ಹೊಡೆದ್ರೆ ಎಷ್ಟು ನೋವಾಗುತ್ತೋ ನಮ್ಗೆ ಅಷ್ಟೇ. ಅವರೆಲ್ಲ ನಮ್ಗೆ ನಮ್ಗೆ ದೇವರೇ ಸರ್ ಅವರು. ಒಂದೊಂದು ಲೆಜೆಂಟ್ ಅವರೆಲ್ಲ, ಅಣ್ಣವರಾಗಲಿ, ಶಂಕರ್ನಾಗ್ ಅವರಾಗಲಿ, vishnuvardhan ಅವರಾಗಲಿ, ಅವರೆಲ್ಲ ನಾವು ದೇವ್ರ ಥರನೇ ನೋಡೋದು ಅವ್ರನ್ನ. ಒಂದು ದೇವಸ್ಥಾನದಲ್ಲಿ ಅವರು, ನಾವು ಎಷ್ಟು ಸಲ ಅಲ್ಲಿ ಹೋಗಿದ್ದೀವಿ ಸರ್, ನಮಸ್ಕಾರ ಹಾಕಿದ್ದೀವಿ, ಹಾರ ಹಾಕಿದ್ದೀವಿ. ಆ ರೋಡ್ ನಾನು ಉತ್ತರಳ್ಳಿ ನನ್ನ ಮನೆ ಹಬ್ಬ ಅಬ್ಬಯ್ಯನಹಳ್ಳಿ ಸ್ಟುಡಿಯೋ ಹತ್ರ ಇತ್ತು ಸರ್. ಅಲ್ಲಿಂದ ನಾನು ಮಂಡ್ಯಗೆ ಹೋಗಬೇಕು ಅಂದರೆ ಆ ಕೆಂಗೇರಿಗೆ ಬಂದು ಜಾಯ್ನ್ ಆಗೋದು, ಅಲ್ಲೇ ಹೋಗಬೇಕಾಗಿತ್ತು. ಎಷ್ಟು ಸಲ ನಾನು ಅಲ್ಲೋಗಿ ಕಾರ್ ನಿಲ್ಲಿಸಿ ನಮಸ್ಕಾರ ಹಾಕೊಂಡು ಹೋಗಿದ್ದೀವಿ ಅಂದರೆ ನಮ್ಮ ದೇವಸ್ಥಾನ ಸರ್ ಅದು. ನಮ್ಮ ದೇವಸ್ಥಾನನ ಅವ್ರು ಹೊಡೆದವ್ರೆ ಅಂದರೆ ಎಷ್ಟು ನೋವಾಗಲ್ವಾ ಸರ್?
ಒಂದು ಪರಿಹಾರ ಆಗುತ್ತೆ ಸರ್ ಸಮಯ ಬಂದಾಗ.
ಸರ್ ಇಲ್ಲ ಸರ್, ಹಾಗೇ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಅದನ್ನು ಯಾರ್ಯಾರು ಅದಕ್ಕೆ ತೊಂದರೆ ಕೊಡೋಕ್ಕೆ ಅಂತ ಮಾಡಿದ್ರು ಅವ್ರುಗಳಿಗೂ ಶಿಕ್ಷೆ ಆಗುತ್ತೆ. ಆ ದೇವರೇ ಕೊಡ್ತಾನೆ, ಬೇರೆ ಯಾರು ಈಗ ನಮ್ಮ ಕೈಲಿ ಆಗದೇ ಇರ್ಬೋದು.
ನರಮಾನವನಿಂದ ಆಗಲಿಲ್ಲ ಅಂದರೂ ಬೇರೆ ಥರದಲ್ಲಿ ಶಿಕ್ಷೆ ಆಗೇ ಆಗುತ್ತೆ.
Hundred percent. ಆಮೇಲೆ ನಮಗೂ ನ್ಯಾಯ ಸಿಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್. ಎಲ್ಲೋ ಒಂದು ಕಡೆ ನಮ್ಗೆ ಅಲ್ಲಿ ಅದೇ ಅದೇ ಜಾಗ ನಮಗೆ ವಿಷ್ಣು ಸರ್ಗೆ ಸಿಗುತ್ತೆ. ಆ ಜಾಗದಲ್ಲಿ ಮತ್ತೆ ನಾವು ಹೋಗಿ ಹಾರ ಹಾಕಿ ಮತ್ತೆ ನಾವು ಕರ್ಪೂರ ಹಚ್ಚಿ ಗಂಧಕಡ್ಡಿ ಹಚ್ಚಿ ನಾವು ಪೂಜೆ ಮಾಡ್ತೀವಿ ಅನ್ನೋದು ನನಗೆ ಅನ್ನಿಸ್ತಾ ಇದೆ. ಅದಾಗತ್ತೆ, ಆಗಬೇಕು. ಅದಕ್ಕೆ ದೊಡ್ಡವರೆಲ್ಲ ನಿಲ್ಲಬೇಕು, ಅವ್ರ ಜೊತೆ ನಾವು ನಿಲ್ತೀವಿ ಸರ್. ಇಷ್ಟೇ.
ಸರ್, ಅವ್ರ ಬಗ್ಗೆ ಹೇಳೋಷ್ಟು ದೊಡ್ಡವಳಲ್ಲ ನಾನು. ಬಟ್ ನಮ್ಮದು ಯಾವುದೇ ಸಿನಿಮಾಗಳಾಗಲಿ ಏನೇ ಒಂದು ಹೊಸ ಕೆಲಸಗಳನ್ನ ಪ್ರಾರಂಭ ಮಾಡುವಾಗ ಆದ್ರೂ ಆ ರಾಜ್ಕುಮಾರ್ ಸರ್ ಸಮಾಧಿ ಆಗಿರ್ಬೋದು, ಪುನೀತ್ ಸರ್ ಸಮಾಧಿ ಆಗಿರ್ಬೋದು, Vishnuvardhan ಸರ್, ಈ ಥರ ಹೋಗಿ ಅವರು ಅದೇ ನಮಗೆ ಅವ್ರು ಇದ್ದಾರೆ ಅನ್ನೋದು ಅದೇ ಒಂಥರ ನಮಗೆ ಖುಷಿ. ಅವ್ರ ಸಿನಿಮಾಗಳು ಅದನ್ನೇ ಹೋಗಿ ನಮಸ್ಕಾರ ಮಾಡಿ, ಸರ್ ಒಳ್ಳೇದಾಗಲಿ ಸರ್, ನಿಮ್ಮ ಹಾದಿಲೆ ನಾವು ಏನೋ ಒಂದು ಕನಸನ್ನ ಕಟ್ಕೊಂಡು ಬರ್ತಾ ಇದ್ದೀವಿ, ನಿಮ್ಮ ಆಶೀರ್ವಾದ ಇರಲಿ ಸರ್, ನಿಮ್ಮಷ್ಟು ಹೆಸರು ಮಾಡೋಕ್ಕಾಗುತ್ತೋ ಇಲ್ಲೋ, ಅಟ್ಲೀಸ್ಟ್ ಒಂದು ಒಂದು ಮಟ್ಟಕ್ಕಾದ್ರೂ ನಮ್ಮ ಜನಕ್ಕೆ ರೀಚ್ ಆಗೋ ಥರ ಆಗಲಿ, ನಾವು ನಿಮ್ಮ ನಿಮ್ಮಷ್ಟು ಒಳ್ಳೇದು ಮಾಡೋಕ್ಕಾಗುತ್ತೋ ಇಲ್ಲೋ, ನಮ್ಗೆ ಆದಷ್ಟಾದರೂ ನಾವು ಜನಕ್ಕೆ ಒಳ್ಳೇದು ಮಾಡೋಣ, ಒಂದು ಮೆಸೇಜ್ನ ಕೊಡೋಕೆ ಟ್ರೈ ಮಾಡ್ತೀವಂತ ಬೇಡ್ಕೊಂಡು ಬರೋ ಅಂತ ಜಾಗನ ಈಗ ಹೋಗಿ ನೋಡಿದ್ರೆ ಅಲ್ಲಿ ಸರ್ ಏನೂ ಇಲ್ಲ ಅಂದರೆ ಅದು ಹೆಂಗೆ ಅನ್ಸುತ್ತೆ ಈಗ ಸರ್?
ಖಾಲಿ ಜಾಗ, ಖಾಲಿ ಜಾಗ
ಅವರೇ ಅಂತ ಓ ನನ್ಗೆ ಅವ್ರ ಸಂಬಂಧ ಇಲ್ಲ, ಅವ್ರು ದೊಡ್ಡವರು, ನನ್ನ ಸಿನಿಮಾ, ಈಗ ನಮ್ಮಪ್ಪ ಅಮ್ಮನೇ ಆಗಿರ್ಬೋದು, ಅವ್ರ ಸಮಾಧಿಗೆ ಆದಾಗ ನನಗೆ ಹೆಂಗಾಗತ್ತೆ ಹೇಳಿ? ಈಗ ಯಾ ನನಗೆ ಅಂತ ಅಲ್ಲ ಸರ್, ಯಾರಿಗೆ ಇವ್ರು ಕೇಳಿದೆ ನನಗೆ ಕೇಳಿ ಅಂತ ಅಲ್ಲ, ಬ ಆರ್ಟಿಸ್ಟ್ಗಳಿಗೆ ಅಂತ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗರಿಗೂ ಅದನ್ನು ಕೇಳಿದ್ರು ಯಾರು ಅಯ್ಯೋ ನನಗೇನಾಗಬೇಕು ಅವ್ರು ಯಾರು ಹೇಳಲ್ಲ.
ಅನ್ನಲ್ಲ ಅನ್ನೋದಿಲ್ಲ.
ಯಾರು ಪ್ರತಿಯೊಬ್ಬರು ಹೇಳೋದು ಸರ್, ಹೊಟ್ಟೆಗೆ ಅನ್ನ ತಿಂತಾರೋ ಏನು ತಿಂತಾರಂತಾನೆ ಕೇಳೋದು ಎಲ್ಲರೂ. ಅವ್ರು ಹೇಳಿದ್ರಲ್ಲ, ಈಗ ನಾನು ನಿಮಗೆ ಹೇಳ್ದೆ ಅದು ಮಾಡೋಣ ಇದನ್ನ ಮಾಡೋಣ ಅಂತ ರಾತ್ರಿ ರಾತ್ರಿ ನಿಮ್ಗೆ ಅನ್ಸಿರುತ್ತೆ, ಇವ್ರಿಗೆ ಅನ್ಸಿರುತ್ತೆ, ನಾಲ್ಕು ಜನ ಸೇರಿದ್ರೇನೆ ಅಲ್ವಾ ಅದಾಗಿರೋದು ಕೆಲಸ.
ಅದು ಮನುಷ್ಯರಂತೂ ಮಾಡಕ್ ಸಾಧ್ಯ ಇಲ್ಲ ಸರ್. ಅವ್ರಿಗೆ ಏನು ಅದು ಏನು ಅನ್ಕೋತಾರೋ ಏನ್ ಬಿಡ್ತಾರೋ, ಇಲ್ಲ ಇಲ್ದೇ ಇರೋರು ಇಂಥ ಕೆಲಸ ಎಲ್ಲ ಮಾಡಕ್ ಸಾಧ್ಯ.
ಮನುಷ್ಯತ್ವವಿಲ್ಲದಂತ.
ಅದು ಅಂತ ಅಂತ ವ್ಯಕ್ತಿ ಅಂತ ವ್ಯಕ್ತಿಗೆ ಆ ಥರ ಮಾಡಿದ್ದಾರೆ ಅಂದ್ರೆ ಬಿಡಿ ಸರ್, ಅದು ಹೇಳೋ ನಾನು ಅಂತ ಅಂತ ದೊಡ್ಡದೆಲ್ಲ ಹೇಳೋ ಮಾತು ನಾನಲ್ಲ. ಬಟ್ ಬೇ ತುಂಬ ಬೇಜಾರಾಯ್ತು ಸರ್. ಅದು ಬಂದಿದ ತಕ್ಷಣ ನಾನು ನೋಡಿದೆ, ಯಾರೋ ಅವರು ನಂಗೆ ಯಾರಂತ ಗೊತ್ತಿಲ್ಲ, ಅವ್ರ ಲೇಡಿ ಹಂಗೆ ಹಿಂಗೆ ರಾತ್ರಿ ಹತ್ರ ಮಾಡಿದ್ದಾರೆ ಅಂತ ಅಳ್ತಾ ಇದ್ರು.
ಎಸ್,
ಅದು ನೋಡಿ ಥೂ ಏನು ಹೆಂಗಂದ್ರೆ ಸರ್, ಈ ಅಲ್ಲ ಇಷ್ಟೆಲ್ಲ ಮಾಡಿ ಈ ಮನುಷ್ಯನ್ಗೆ ಹಿಂಗ್ ಮಾಡ್ತಾ ಇದಾರಲ್ಲ, ಇನ್ ನಾವು ಏನ್ ಮಾಡ್ ಹಂಗಾರೆ ಒಳ್ಳೇದಕ್ಕೆ ಬೆಲೆನೇ ಇಲ್ಲ ಇಲ್ಲಿ.
ಎಷ್ಟು ಎಮೋಷನಲ್ ಟಚ್ ಆಗಿದೆ.
ಏನ್ ಮಾಡಿದ್ರು ಇಷ್ಟೇನೆ ಇಲ್ಲಿ. ಓ ದುಡ್ಡು ಹೆಸರಿದ್ರೆ ಮಾತ್ರನಾ, ನಾಲ್ಕು ಜನ ಹಿಂದೆ ಇದ್ರೆ ಮಾತ್ರನಾ, ಯಾರು ಬಂದು ನಿಂತ್ಕೊಂಡ್ರೆ ಬೇಜಾರಾಗಿ ಸುಮ್ಮನೆ ಸ್ಕ್ರೋಲ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಬಿಟ್ಟೆ ಸರ್.
ಹ್ಞೂ
ನಮ್ಗೆ ಯಾಕಂದ್ರೆ ನೋಡಿದೆ ಇನ್ನೂ ಒಂದಿಷ್ಟು ಫೋನ್ ಪೋಸ್ಟ್ ಆದ್ಮೇಲೆ, ಸೊ ಇವ್ರು ಹೇಳ್ದಂಗೆ ಕಾನೂನು ಅದು ಇದು ಅಂತ ಎಲ್ಲ ಬಂತು. ಓಕೆ ನೋಡೋಣ, ಇದು ಒಂದು ಒಪ್ಸಿದ್ದಾರೆ, ಅದ್ರ ಬಂದ್ಮೇಲೆ ನೋಡೋಣ, ಇಲ್ಲ ಅದ್ರ ಕಡೆಯಿಂದ ಆಗಿಲ್ಲ ಅಂತ ಹೇಳಿದಾಗ ಅದೇನ್ ನಮ್ಮ ಸಂಘಟನೆ ನಮ್ಮ ಇದು ಇದೆಯೋ ಒಂದ್ ಮಾತೆತ್ತನ, ಒಂದ್ ದನಿ ಹಾಕೋಣ, ಒಂದು ನಮ್ದಿಂದನೂ ಒಂದು ಹೋಗ್ಲಿ ಒಂದ್ ಮಾತು, ಒಂದ್ ಸೇ ಒಂದ್ರಿಂದ ಸಾವಿರ, ಸಾವಿರದಿಂದ ಲಕ್ಷ ಅಲ್ವಾ?
ನಿನ್ನೆ ಶ್ರುತಿ ಮೇಡಮ್ ಅದೇ ಅಂದ್ರು, ಬೀದಿಯಲ್ಲಿ ಕುಂತು ಬೇಕಾದ್ರೂ ನಾವು ಹೋರಾಟ ಮಾಡೋಕ್ಕಾಗಲ್ಲ.
ಹಾ
ಹ್ಞೂ ಹ್ಞೂ
ಖಂಡಿತ ಖಂಡಿತ ಹೌದು. ಇಲ್ಲ ಆ ಥರ.
ನಿಜ ಸರ್. ಅಯ್ಯೋ ಅದು ಏನ್ ಅದೇ ಹೇಳಿದ್ವಲ್ಲ ಸರ್, ಇನ್ನೂ ವರ್ಷ ವರ್ಷಾಗಿ ಬರುತ್ತೆ ನನಗಂತೂ.
ಆಮೇಲೆ vishnuvardhan ಅವ್ರಿಗೆ ಯಾವುದೋ ಒಂದು ವರ್ಗದ ಅಭಿಮಾನಿಗಳು ಇರಲಿಲ್ಲ,
ಹಾ
ನಿಜ ನಿಜ.
ಎಲ್ಲರೂ ಎಲ್ಲರೂ ಇಷ್ಟಪಡೋದು. ಅದರಲ್ಲೂ ಹೆಂಗಸ್ರಂತೂ ಭಾಳ ಇಷ್ಟಪಡ್ತಿದ್ದಂಥ ಒಂದು ಸಹೃದಯ ಮನ್ಸು ಅವ್ರದ್ದು. ಈ ನಮ್ಮ ಸಾಂಗಲ್ಲಿ ನಂದು ಕೆಲವು ವಾಕಿಂಗ್ ಸ್ಟೈಲ್ ನೋಡಿ ಏನು vishnuvardhan ಇಮಿಟೇಟ್ ಮಾಡಿದ್ದೀರಾ ಅಂತಂದರು.
ಎಸ್, ಸೂಪರ್.
ಅವರು ನಮಗೆ ಒಂಥರ ಪರಕಾಯ ಪ್ರವೇಶ ಮಾಡ್ದಂಗೆ ಅಷ್ಟು ಇಷ್ಟಪಡುವಂಥ ವ್ಯಕ್ತಿ ಅವರು.
ಹಾಂ ಹಾಂ ಹಾಂ.
ನಾನು ನ್ಯಾಚುರಲಾಗಿ ಬಂದಿದ್ದೀನಿ, ಆ ಯೂಟ್ಯೂಬಲ್ಲಿ ಇದೆ ಸಾಂಗ್ ಎಲ್ಲ, ಸಿನಿಮಾ ಬಂದು ನೋಡ್ತಾರೆ, ಏನು vishnuvardhan ಅಭಿಮಾನಿ, ನಾನು vishnuvardhan ಥರನೇ ಇದ್ದೀನಿ.
ಇಲ್ಲ, ಎಷ್ಟು ಎಷ್ಟು ಸರ್ ವಿಷ್ಣು ಸರ್ ಬಗ್ಗೆ
ಸೊ ಆ ಥರ ನನಗೆ ಅಲ್ಲ, ನನ್ನಂಥ ಎಷ್ಟೋ ಅಭಿಮಾನಿಗಳಿಗೆ ಅವರು ಫಿಕ್ಸ್ ಆಗಿದ್ದಾರೆ.
ನನ್ನ ನನ್ನ ಕಣ್ಣಾರ ನೋಡಿ ಸರ್, ಯಜಮಾನ ಅನ್ನೋ ಒಂದು ಸಿನಿಮಾ ಆ ಹೆಂಗೆ vishnuvardhan ಎಷ್ಟು ಜೀವನಕ್ಕೆ ತಗೋತಾರೆ, ಯಾಕಷ್ಟು vishnuvardhanನ ಪ್ರೀತಿಸ್ತಾರೆ ಅಂದರೆ ವಿಷ್ಣು ಸರ್ ಅವರು ಯಜಮಾನ ಸಿನಿಮಾದನ್ನು ನೋಡೋದಕ್ಕೆ ನಮ್ಮೂರಿಂದ ಸರ್ ಗಾಡೀಲಿ ಗಾಡಿ ಗಾಡಿಗಳು ಒಂದು ಹತ್ತು ಹದಿನೈದು ಗಾಡಿ ಕಟ್ಕೊಂಡು ಹೋಗಿ ಸಿನಿಮಾ ನೋಡಿದ್ದಾರೆ ನಮ್ಮ ಮಂಡ್ಯ ಸಂಜೆ ಥಿಯೇಟ್ರಲ್ಲಿ ಸರ್.
ಹೌದೌದು. ಹ್ಞೂ
ಏಳು ಜನ ಅಣ್ಣ ತಮ್ಮದಿರಿದ್ರು ಸರ್ ನಮ್ಮೂರಲ್ಲಿ, ಹನಗನಹಳ್ಳಿ ಅಂತ ಒಂದು ಊರು. ಆ ಸಿನಿಮಾ ನೋಡಿದ್ಮೇಲೆ ಎಲ್ಲ ಭಾಗ ಆಗಿದ್ದಾರೆ, ಮತ್ತೆ ಒಂದಾದರು.
ನಮ್ಮ ಶಿವಮೊಗ್ಗ ಸರ್, ನಾನು ಶಿವಮೊಗ್ಗದವಳೆ.
ಅಂದರೆ ಸಿನಿಮಾಗ ಕೆಪಾಸಿಟಿ ಇದೆ, ಅಷ್ಟು ಸಂದೇಶ ಅವ್ರು ಕೊಟ್ಟಿದ್ರು. ಅಂಥವ್ರನ್ನ ಇವತ್ತು
ನಾನು ಸರ್ ಇದು ಸೇಮ್ ನಮ್ಮ ಶಿವಮೊಗ್ಗದಲ್ಲೂ ಅಷ್ಟೇನೆ. ನಾನಿನ್ನೂ ಚಿಕ್ಕವಳಂತೆ ಮಗು, ನಮ್ಮಪ್ಪ ಹೇಳ್ತಿರ್ತಾರೆ ಆ ಸಿನಿಮಾ ನೋಡಿ ಅಣ್ಣ ತಮ್ಮ ಮೂರು ಜನ ಹೊಡೆದಾಡೋ ಮಟ್ಟಕ್ಕಿದ್ರಂತೆ. ಆ ಸಿನಿಮಾ ನೋಡಿ ಮೂರು ಜನನೂ ಒಂದಾಗಿದ್ದಾರೆ.
ಎಸ್, ಈ
ಈಗ ಒಂದೇ ಭೂಮಿ ಡಿವೈಡ್ ಮಾಡ್ಕೊಂಡಿದ್ರಲ್ಲ, ಎಲ್ಲ ಭೂಮಿ ಸೇರಿಸಿ ಅದೇನು ಎಕರೆ ಎಕರೆ ಡಿವೈಡ್ ಮಾಡಿರ್ತಾರಲ್ಲ, ಒಟ್ಟಿಗೆ ಉಳುಮೆ ಮಾಡ್ಕೊಂಡು ಇನ್ನೂ ಒಟ್ಟಿಗೆ ಇದಾರಂತೆ.
ಎಷ್ಟು ಸಂಬಂಧಗಳನ್ನ
ನಮ್ಮಪ್ಪ ಇವಾಗ್ಲೂ ಹೇಳ್ತಾರೆ ಆ ವಿಚಾರನ. ಅಂತಂಥ ಸಿನಿಮಾಗಳನ್ನ ಕೊಟ್ಟಿರೋಂಥ ವ್ಯಕ್ತಿ
ಭಾಳಷ್ಟು ಕೊಡುಗೆ ಕೊಟ್ಟಿದ್ದಾರೆ.
ಅಂಥವ್ರಿಗೆ ಸಿಗಬೇಕಾದ ಪ್ರಶಸ್ತಿಗಳು ಇನ್ನೂವರೆಗೆ ಸಿಕ್ಕಿಲ್ಲ.
ಅಯ್ಯೋ ಖಂಡಿತ
ಹಾ, ಇಲ್ಲ ಸಿಕ್ಕಿಲ್ಲ ಸರ್. ಹೌದು.
ಅದೊಂದು ದುರಂತ,
ಖಂಡಿತ ಅವ್ರಿಗೆ
ಹ್ಮ್.
ಅದೊಂದು ದುರಂತ.
ಅವ್ರಿಗೆ ದೇಶದ ಯಾವ್ದಾದ್ರು ಅತ್ಯುನ್ನತ ಪ್ರಶಸ್ತಿ ಕೊಟ್ರೂ ಕಡಿಮೆನೆ. ಅಂಥ ಅಂಥ ಕಲಾವಿದ, ಅಂಥ ಅದ್ಭುತವಾದಂಥ ಕಲಾವಿದ, ಅಂಥ ಒಳ್ಳೆಯ ಹೃದಯ ಇರುವಂತಹ ವ್ಯಕ್ತಿತ್ವ ಅದು. ಸೊ ಆ ಒಂದು ಆ ವ್ಯಕ್ತಿತ್ವಕ್ಕೆ ನಾವು ಗೌರವ ಕೊಡ್ತಾ ಇರೋದು ಭಾಳ ತಪ್ಪು ಇದು.
ನಮ್ಗೆ ಇಷ್ಟು ನೋವಾಗ್ತಿದೆ, ಇನ್ನ ಅವರ ಫ್ಯಾಮಿಲಿಗೆ ಅದು ಹೇಗೆ ಅನಿಸ್ತು.
ಈ ಥರ ಗೌರವ ಕೊಡಬಾರ್ದು. ಅವರು ಹೋದ್ಮೇಲೆ ಆವಾಗಲೇ ನಮ್ಮ ಹಿಮಾಶ್ರೀ ಹೇಳ್ದಂಗೆ ಅವರು ದೇವ್ರಿಗೆ ಸಮಾನ. ಅವರಿರುವಂಥ ಜಾಗ ದೇವಸ್ಥಾನ ಅದು.
ಹ್ಮ್.
ಆ ದೇವಸ್ಥಾನನ ಒಡೆದಿರುವಂಥದ್ದು ಇದೆಯಲ್ಲ, ದಯವಿಟ್ಟು ಅದು ಅಕ್ಷಮ್ಯ ಅಪರಾಧ ಅದು, ದಯವಿಟ್ಟು ಬೇಡ. ಕಲಾ ಸಂಘ, ನಮ್ಮ ಕನ್ನಡ ಕಲಾವಿದರೇನಿದ್ದೀರಿ ತಾವೆಲ್ಲರೂ ಮುಂದೆ ನಿಂತ್ಕೊಂಡ್ರೆ ನಿಮ್ಮ ಹಿಂದೆ ನಾವು ಚಿಕ್ಕವರು ಕಿರಿಯವರು ಏನಿದ್ದೀವಿ, ನೀವು ಯಾವುದೇ ರೀತಿ ತೀರ್ಮಾನ ತಗೊಂಡ್ರೂ ನಾವು ಹಿಂದೆ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮ್ಗೆ ಇಷ್ಟೆಲ್ಲ ಬೇಜಾರಾಗುತ್ತಲ್ಲ ಸರ್, ಇನ್ನು ಅವ್ರ ಫ್ಯಾಮ್ಲಿ, ಅನಿಲ್ ಸರ್ ಅವರೆಲ್ಲ ಹೇಗೆ ಸರ್.
ಹ್ಞೂ.
ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಅವರು ಅವ್ರು ನೋಡಿದ್ರೆ ನಮ್ಗೆ ಒಂಥರ ಏನೋ ಖುಷಿ. ನಾನು ಅವ್ರ ಜೊತೆ ಒಂದು ಸೀರಿಯಲ್ ಮಾಡಿದಾಗ ಅವ್ರು ನೋಡಿದಾಗ ನನಗೆ ಅವ್ರ ಸರ್ನೇ ನೋಡ್ದಂಗೆ, ಅವ್ರನ್ನಂತೂ ನೋಡಿ ಆ್ಯಕ್ಟ್ ಮಾಡಿಲ್ಲಪ್ಪ ಅನಿರುದ್ಧ್ ಸರ್.
ಬಹಳಷ್ಟು ಅಭಿಮಾನಿಗಳು ಅವ್ರನ್ನೇ ಅನ್ಕೊಳ್ತಾರೆ.
ಹಾಂ, ಅವ್ರ ಸ್ಟೈಲು, ಅವ್ರು ಹಾಕಿರೋ ಅನಿರುದ್ಧ್ ಸರ್ನೇ ನೋಡಿದಾಗ ಅಷ್ಟು ಖುಷಿ ಆಗೋದು. ಪಾಪ ಅವ್ರು ಹೆಂಗೆ ಫೇಸ್ ಮಾಡ್ತಿದ್ದಾರೋ ಏನೋ. ತುಂಬ ಅವ್ರಿಗೆ ದೇವರ ಶಕ್ತಿ ಕೊಡ್ಲಪ್ಪ ತಡ್ಕೊಳ್ಳೋ ಅಂಥದ್ದು.